ಡಿಕೆಶಿ ಅವರಿಗೆ ಅಧಿಕಾರ ಹಂಚಿಕೆ.
ಎಲ್ಲರಿಗೂ ಆಸೆ ಇರ್ತದಲ್ಲ, ನನಗೂ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ಮಂತ್ರಿಗೂ ಮುಖ್ಯಮಂತ್ರಿಗೂ
ನಾನು ಅಲ್ಲ, ಎಲ್ಲರಿಗೂ ನನಗೆ ನನ್ನ ಮಟ್ಟಕ್ಕೆ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ನೀವು ಮಂತ್ರಿ.
ಆಸೆಗಳು ಇರಬೇಕು, ಇರಬಾರ್ದು ಅಂತ ಅಂದರೆ ನಾವೇನು ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಇದು ಸಿಗೋದಿಲ್ಲ, ಶಕ್ತಿ ಸಿಗೋದಿಲ್ಲ. ನಾವು ಏನಾರ ಒಂದು ಕೆಲಸ ಮಾಡಬೇಕು ಅಂತಂದಾಗ ನಮಗೆ ಒಂದು ಆಸೆ ಇರಬೇಕು, ಒಂದು ನಮಗೆ ಒಂದು ದೃಢ ಮನಸ್ಸು ಇರಬೇಕು. ಆ ದೃಢ ಮನಸ್ಸು ಬರೋದು ಯಾವಾಗ? ಆಸೆಗಿದ್ದಾಗ. ಆಸೆ ಎಲ್ಲರಿಗೂ ಪ್ರಕೃತಿ ಸಹಜವಾದಂಥ ಇದು, ಅದು ಅವ್ರ ಹಕ್ಕು. ಕೇಳ್ತಾ ಇದ್ದಾರೆ, ದುಡಿದಿದ್ದಾರೆ ಪಕ್ಷಕ್ಕೋಸ್ಕರ. ಭಾಳಷ್ಟು ವರ್ಷ ಅದು ಸುಮಾರು ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ಪ್ರತಿ ಹೆಜ್ಜೆಗೆ ಹೆಜ್ಜೆ ಇಟ್ಟು ದುಡಿದಿದ್ದಾರೆ. ಅದ್ರಲ್ಲಿ ಕೇಳೋದು ತಪ್ಪೇನು? ಎಲ್ಲರಿಗೂ ಆಸೆ ಇರ್ತದಲ್ಲ, ನನಗೂ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ಮಂತ್ರಿಗೂ ಮುಖ್ಯಮಂತ್ರಿಗೂ
ನಾನು ಅಲ್ಲ, ಎಲ್ಲರಿಗೂ ನನಗೆ ನನ್ನ ಮಟ್ಟಕ್ಕೆ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ನೀವು ಮಂತ್ರಿ.
ಆಸೆಗಳು ಇರಬೇಕು, ಇರಬಾರ್ದು ಅಂತ ಅಂದರೆ ನಾವೇನು ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಇದು ಸಿಗೋದಿಲ್ಲ, ಶಕ್ತಿ ಸಿಗೋದಿಲ್ಲ. ನಾವು ಏನಾರ ಒಂದು ಕೆಲಸ ಮಾಡಬೇಕು ಅಂತಂದಾಗ ನಮಗೆ ಒಂದು ಆಸೆ ಇರಬೇಕು, ಒಂದು ನಮಗೆ ಒಂದು ದೃಢ ಮನಸ್ಸು ಇರಬೇಕು. ಆ ದೃಢ ಮನಸ್ಸು ಬರೋದು ಯಾವಾಗ? ಆಸೆಗಿದ್ದಾಗ. ಆಸೆ ಎಲ್ಲರಿಗೂ ಪ್ರಕೃತಿ ಸಹಜವಾದಂಥ ಇದು, ಅದು ಅವ್ರ ಹಕ್ಕು. ಕೇಳ್ತಾ ಇದ್ದಾರೆ, ದುಡಿದಿದ್ದಾರೆ ಪಕ್ಷಕ್ಕೋಸ್ಕರ. ಭಾಳಷ್ಟು ವರ್ಷ ಅದು ಸುಮಾರು ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ಪ್ರತಿ ಹೆಜ್ಜೆಗೆ ಹೆಜ್ಜೆ ಇಟ್ಟು ದುಡಿದಿದ್ದಾರೆ. ಅದ್ರಲ್ಲಿ ಕೇಳೋದು ತಪ್ಪೇನು?